Hello everyone, welcome back to my YouTube channel. So ಇವತ್ತು ನಾವು ಪಾರ್ಕಿನ್ಸನ್ಸ್ ಡಿಸೀಸ್ ಬಗ್ಗೆ ತಿಳ್ಕೊಳ್ಳೋಣ. ನಾನು ಆದಷ್ಟು ಕಂಪ್ಲೀಟ್ ಆ್ಯಂಡ್ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. So what is this Parkinson's disease? So ಈ ಕಂಡೀಷನಲ್ಲಿ ಏನಾಗುತ್ತೆ ಅಂತಂದರೆ, ನಮ್ಮ ಎಲ್ಲ ಬಾಡಿ ಮೂಮೆಂಟ್ಗಳಾಗಲಿ ಅಥವಾ ನಾವು ಥಿಂಕ್ ಮಾಡೋದು, ಮಾತಾಡೋದು, ಆ, ತಿನ್ನೋದು, ಸ್ವಾಲೋ ಮಾಡೋದು ಅಥವಾ ಹ್ಯಾಂಡ್ ಶೇಕ್ ಮಾಡೋದು, ನಡೆಯೋದು, ಎಲ್ಲದು ಕಂಟ್ರೋಲ್ ಆಗೋದು ನಮ್ಮ ಬ್ರೈನಿಂದ. ಸೊ ನಮ್ಮ ಬ್ರೈನಲ್ಲಿ ಕೆಲವು ನ್ಯೂರೋ ಟ್ರಾನ್ಸ್ಮಿಟರ್ಸ್ಗಳಂತ ಇರ್ತದೆ. ಎಕ್ಸಾಂಪಲ್ ಡೋಪಾಮಿನ್, ನೀವು ಅದ್ರ ಹೆಸರು ಕೇಳಿರ್ಬೋದು. ಸೊ ಈ ಡೋಪಾಮಿನು ಕಮ್ಮಿ ಆದಾಗ ಬ್ರೈನಿಂದ ನಮ್ಮ ಮಸಲ್ಗೆ ಅಥವಾ ಯಾವುದೇ ಆ, ಒಂದು ಪಾರ್ಟ್ಗೆ ಅದು ಏನು ಸಿಗ್ನಲ್ ಇದೆ ಅದು ಪಾಸ್ ಆಗಲ್ಲ. ಆವಾಗ ಆ ಮೋಟರ್ ಆ್ಯಕ್ಷನ್ ಏನಿದೆ ಅದು ಕಮ್ಮಿ ಆಗ್ತಾ ಬರ್ತದೆ. ಸೊ ಇದೇ ಪಾರ್ಕಿನ್ಸನ್ಸ್ ಡಿಸೀಸ್. ಸೊ ಇದು ಯಾಕಾಗುತ್ತೆ, ಇದಕ್ಕೆ ಕಾರಣ ಏನು ಅಂತ ಎಕ್ಸಾಕ್ಟ್ಲಿ ಇನ್ನೂ ಏನೂ ಗೊತ್ತಾಗಿಲ್ಲ. ಅಂದರೆ ಇದನ್ನು ಇಡಿಯೋಪೆಥಿಕ್ ಅಂತ ಹೇಳ್ತೀವಿ, ಯಾಕಂದರೆ ರೀಸನ್ಸ್ ಇನ್ನೂ ಅನ್ನೋನ್ ಅಂತ. ಏಜ್ ಆಗ್ತಿದ್ದಂಗೆ, ಅಂದರೆ ಆಲ್ಮೋಸ್ಟ್ ಸಿಕ್ಸ್ಟಿ ಇಯರ್ಸ್ ಏಜ್ ಆಗ್ತಾ ಇದ್ದಂಗೆ ಈ ಸಿಂಪ್ಟಮ್ಸ್ಗಳು ಪಾರ್ಕಿನ್ಸನ್ಸ್ದು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಮ ಮನೆಯಲ್ಲಿ ಯಾರಿಗಾದ್ರೂ ಫ್ಯಾಮಿಲಿನಲ್ಲಿ ಪಾರ್ಕಿನ್ಸನ್ಸ್ ಪಾರ್ಕಿನ್ಸನ್ಸ್ ಡಿಸೀಸ್ ಇದೆ ಅಂತಂದರೆ ಅದು ಇನ್ಹೆರಿಟೆನ್ಸ್ ಆಗೋಂಥ ಚಾನ್ಸಸ್ ತುಂಬ ಇರುತ್ತೆ. ಸಿಂಪ್ಟಮ್ಸ್ ಏನೇನು ಬರುತ್ತೆ, ಪಾರ್ಕಿನ್ಸೋನಿಸಮ್ನ ಹೆಂಗೆ ನಾವು ಕಂಡುಹಿಡಿಯೋದು ಅಂತಂದರೆ, ಇದು ಸ್ಟಾರ್ಟ್ ಆಗಿ ನಿಮಗೆ ಟೆನ್ ಟೆನ್ ಇಯರ್ಸ್ ಅಂದರೆ ಒಂದು ಡೆಕೆಡ್ ಆದಮೇಲೆ ಈ ಸಿಂಪ್ಟಮ್ಸ್ಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಅದಕ್ಕಿಂತ ಮುಂಚೆ ನಿಮಗೆ ವಾರ್ನಿಂಗ್ ಸೈನ್ಸ್ ಅಂತ ಆ, ಕೆಲವು ಸಿಂಪ್ಟಮ್ಸ್ಗಳು ಬರುತ್ತೆ. ವಾರ್ನಿಂಗ್ ಸಿಂಪ್ಟಮ್ಸ್ ಅಂತಲೇ ಅಂತೀವಿ ಅದಕ್ಕೆ. ಸೊ ಇದನ್ನು ನೀವು ಇಗ್ನೋರ್ ಮಾಡ್ಕೋಬಾರ್ದು. ಫಾರ್ ಎಕ್ಸಾಂಪಲ್ ಏನಿರ್ಬೋದು ಅಂತಂದರೆ, ನಿಮಗೆ ಎರಡು ಥರ ಸಿಂಪ್ಟಮ್ಸ್ ಬರುತ್ತೆ. ಒಂದು ಮೋಟಾರ್ಗೆ ಮೋಟಾರ್ ಸಿಸ್ಟಮ್ಗೆ ರಿಲೇಟ್ ಆಗಿದೆ, ನಾನ್ ಮೋಟಾರ್ ಸಿಸ್ಟಮ್ಗೆ ಅಂತಂದರೆ ಬೇಸಿಕಲಿ ಈಗ ನಾವು ಮೂಮೆಂಟ್ಗಳು ಏನು ಮಾಡ್ತೀವಿ, ಹ್ಯಾಂಡ್ ಶೇಕ್ ಮಾಡೋದು, ವಾಕ್ ಮಾಡೋದು, ಜಂಪ್ ಮಾಡೋದು, ಅದನ್ನೆಲ್ಲ ನಾವು ಮೋಟಾರ್ ಸಿಸ್ಟಮ್ಗೆ ಹಾಕ್ತೀವಿ. ಇನ್ನೊಂದು ಈ ಕಡೆ ನಾನ್ ಮೋಟಾರ್ ಅಂತಂದರೆ ಸ್ಪೀಕಿಂಗು ಮತ್ತು ಸ್ವಾಲೋವಿಂಗ್, ಆಮೇಲೆ ಫೇಶಿಯಲ್ ಎಕ್ಸ್ಪ್ರೆಷನ್, ಇದನ್ನೆಲ್ಲ ಒಂದು ಕ್ಯಾಟಗರಿ ಮಾಡ್ತೀವಿ. ಈ ನಾನ್ ಮೋಟರ್ ಸಿಂಪ್ಟಮ್ಸ್ ಏನಿದೆ ಅದು ಬೇಗ ನಿಮಗೆ ಕಾಣಿಸುತ್ತೆ. ಅಂದರೆ ವಾರ್ನಿಂಗ್ ಸಿಂಪ್ಟಮ್ಸ್ ಥರ ಅದು ಫಸ್ಟ್ ನಿಮಗೆ ಕಾಣಿಸುತ್ತೆ. ಆವಾಗ ಲಾಸ್ ಆಫ್ ಸ್ಮೆಲ್ ಅಥವಾ ಟೇಸ್ಟ್, ಯಾಕಂದರೆ ಎಗೇನ್ ಸ್ಮೆಲ್, ಟೇಸ್ಟ್ ಎಲ್ಲನೂ ಬ್ರೈನಲ್ಲೇ ಕಂಟ್ರೋಲ್ ಆಗೋದು, ಅದು ಹೋಗುತ್ತೆ. It can be due to any other sympt I mean reasons also, but Parkinson's ಡಿಸೀಸಲ್ಲಿ ಇದು ಬರೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟು ಸ್ವಾಲೋ ಮಾಡೋಕ್ಕೆ ಕಷ್ಟ ಆಗೋದು, ಕಾನ್ಸ್ಟಿಪೇಷನ್, ಇಂಡೈಜೆಷನ್, ಯಾಕಂದರೆ ಎಗೇನ್ ಇಂಟೆಸ್ಟೈನಲ್ಲಿರೋಂಥ ಇದನ್ನು ವರ್ಕ್ ಆಗೋಕ್ಕೆ ಅಂಡರ್ ಬ್ರೈನ್ ಕಂಟ್ರೋಲಲ್ಲೇ ಇರುತ್ತೆ. ಸೊ ಅದನ್ನು ಮಿಸ್ ಆಗ ನೆಕ್ಸ್ಟ್ ರೆಸ್ಟಿಂಗ್ ಫೇಸಲ್ಲಿ ನಿಮಗೆ ಟ್ರೆಮರ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ನೀವು ಕೆಲಸ ಮಾಡುವಾಗ ಟ್ರೆಮರ್ಸ್ ಬರೋದು it's common. But ನೀವು ರೆಸ್ಟಿಂಗಲ್ಲಿ ಇರ್ತೀರ, ಸುಮ್ಮನೆ ಕೈ ಒಂದು ಮೇಲೆ ಇಟ್ಟಾಗಲೂ ನಿಮಗೆ ಟ್ರೆಮರ್ಸ್ ಬರೋಕ್ಕೆ ಚಾನ್ಸಸ್ ಇರುತ್ತೆ. ಆ್ಯಂಡ್ then ನೋ ಎಕ್ಸ್ಪ್ರೆಷನ್ ಫೇಸ್ ಇರುತ್ತೆ, ಅಂದರೆ ತುಂಬ ಮಿನಿಮಲ್ ಎಕ್ಸ್ಪ್ರೆಷನ್ ಇರುತ್ತೆ. ಈಗ ನಾವು ನಗಾಡೋದಾಗಲಿ, ಆ್ಯಂಗರ್ ಆಗಲಿ, ಅದು ಶೋ ಆಗುತ್ತೆ. ಬಟ್ ಈ ಪಾರ್ಕಿನ್ಸನ್ಸ್ ಡಿಸೀಸಲ್ಲಿ ಆಲ್ಮೋಸ್ಟ್ ಮಾಸ್ಕ್ ಥರ ಇರುತ್ತೆ ಫೇಸ್, ನೋ ಎಕ್ಸ್ಪ್ರೆಷನ್. ವಾಕಿಂಗಲ್ಲಿ ಈಗ ಮೇಯ್ನ್ ಬಂದು ನಾವು ಡಯಾಗ್ನೋಸಿಂಗ್ ಮಾ ಡಯಾಗ್ನೋಸ್ ಮಾಡೋದು ವಾಕಲ್ಲಿ. ಸೊ ಪೇಷಂಟ್ ತುಂಬ ಸ್ಲೋ ಆಗಿ ವಾಕ್ ಮಾಡ್ತಾರೆ. ಆಮೇಲೆ ಹಂಚ್ಡ್ ಬ್ಯಾಕ್ ಇರುತ್ತೆ, ಅಂದರೆ ಮುಂದಕ್ಕೆ ಬರ್ತಾರೆ, ಅಂದರೆ ಬೀಳೋ ಚಾನ್ಸಸ್ ಇರುತ್ತಲ್ವ, ಸೊ ಅದು ಹಂಚ್ಡ್ ಇರುತ್ತೆ ಆ್ಯಂಡ್ ವೆರಿ ಸ್ಲೋ ಆಗಿ ನಡೀತಾರೆ. ಅದ್ರ ಜೊತೆಗೆ ಏನಾದರೂ ನೀವು ಟರ್ನ್ ಮಾಡೋಕ್ಕೆ ಹೇಳಿದಾಗ they have to take multiple steps, ಅಂದರೆ ಒಮ್ಮೆಗೆ ಟರ್ನ್ ಆಗೋಕ್ಕಾಗಲ್ಲ, ಯಾಕಂದರೆ ಕೋಆರ್ಡಿನೇಷನ್ ಇರೋದಿಲ್ಲ. ಸೊ ಒಂದು ಮೂರ್ನಾಲ್ಕು ಸ್ಟೆಪ್ ತೊಗೊಂಡವರು ಟರ್ನ್ ಆಗೋ ಚಾನ್ಸಸ್ ಇರುತ್ತೆ. ನಂತರ ಸ್ಟಿಫ್ನೆಸ್ ಬರುತ್ತೆ. ಸ್ಟಿಫ್ನೆಸ್ ಅಥವಾ ರಿಜಿಡಿಟಿ ಅಂತ ಹೇಳ್ತೀವಿ ಅದಕ್ಕೆ. ಅಂದರೆ ಮೂವ್ಮೆಂಟ್ ಮಾಡುವಾಗ ಒಂದು ನಿಮಗೆ ಫೋರ್ಸ್ ಬರುತ್ತೆ, ರಿಜಿಡ್ ಆಗಿರುತ್ತೆ, ಮೂವ್ಮೆಂಟ್ ಈಸಿಯಾಗಿ ಬರಲ್ಲ. ಸೊ ಇದನ್ನು ನಾವು ಹಾಸ್ಪಿಟ್ಲಿಗೆ ಬಂದಾಗ ಇದನ್ನು ನಾವು ಎಕ್ಸಾಮಿನೇಷನ್ ಮಾಡ್ತೀವಿ ಯೂಶ್ವಲಿ ರಿಜಿಡಿಟಿನ. ಬ್ಲಿಂಕಿಂಗಲ್ಲೂ ಪ್ರಾಬ್ಲಮ್ ಆಗುತ್ತೆ, ಯಾಕಂದರೆ ಎಗೇನ್ ಐಯಲ್ಲಿರೋಂತಹ ಮಸಲ್ಗಳು ಕೂಡ ಕರೆಕ್ಟಾಗಿ ವರ್ಕ್ ಮಾಡಲ್ಲ. ಅವಾಗ ತುಂಬ ಸ್ಲೋ ಆ್ಯಂಡ್ ಮಿನಿಮಲ್ ಬ್ಲಿಂಕಿಂಗ್ ಇರುತ್ತೆ. ಈಗ ನಾವು ನಾರ್ಮಲಾಗಿ ಏನು ಬ್ಲಿಂಕ್ ಮಾಡ್ತೀವಿ, ಆ ಥರ ಪಾರ್ಕಿನ್ಸನ್ಸ್ ಡಿಸೀಸಲ್ಲಿರೋರು ಮಾಡೋಕ್ಕಾಗಲ್ಲ, ತುಂಬ ಸ್ಲೋ ಆಗಿ ಮಾಡ್ತಾರೆ. ಅಂದರೆ ಫ್ರೀಕ್ವೆನ್ಸಿ ತುಂಬಾ ಕಮ್ಮಿ ಆಗಿರುತ್ತೆ. ಡಿಪ್ರೆಷನ್, ಆ್ಯಂಗ್ಸೈಟಿ, ಆಮ್ನಿಷಿಯಾ ಆಗುತ್ತೆ, ಡಿಮೆನ್ಷಿಯಾ ಆಗುತ್ತೆ, ಅಂತಂದರೆ ಮರ್ತೋಗೋದು ಜಾಸ್ತಿ ಆಗುತ್ತೆ. ಇದೆಲ್ಲ ಏನಾಗುತ್ತೆ ಅಂದರೆ ಡೈಲಿ ಲೈಫ್ನ ಇದು ಹ್ಯಾಂಪರ್ ಮಾಡುತ್ತೆ. ಸೊ ನೀವು ಯಾಕೆ ಇದನ್ನ ಅರ್ಲಿ ಡಯಾಗ್ನೋಸ್ ಮಾಡಬೇಕಂತಂದರೆ ಇದನ್ನ ಸಿಮ್ಟಮ್ಸ್ನ ನೀವು ರೆಗ್ಯುಲೇಟ್ ಮಾಡ್ಬೋದು. ಅಂತಂದರೆ ಒಂದು ಸ್ವಲ್ಪ ಮೆಡಿಕೇಷನ್ಸ್ ಕೊಟ್ಟ ಮೇಲೆ ಇದನ್ನು ಅಂಡರ್ ಕಂಟ್ರೋಲ್ ಇಟ್ಕೊಳ್ಬೋದು ಹೆಚ್ಚಿನ ಕಣ್ ಕೇಸಸ್ಗಳಲ್ಲಿ. ನಾವು ಈ ಕಂಡೀಷನಲ್ಲಿ ಡೊಪಮಿನ್ ತುಂಬ ಕಮ್ಮಿ ಇರ್ತದೆ. ಸೊ ನಾವು ಲಿವೋಡೋಪಾ ಅಂತ ಒಂದು ಡ್ರಗ್ ಬರ್ತದೆ, ಡೊಪಮಿನ್ನೇ ನಾವು ಎಗೇನ್ ಬಾಡಿಗೆ ಕೊಡಬೇಕಾಗುತ್ತೆ. ಸೊ ಇದು ಮೇಜರಾಗಿ ಈ ಡ್ರಗ್ನ ಯೂಸ್ ಮಾಡ್ತೀವಿ. ಇದು ನಿಮಗೆ ನಾರ್ಮಲಾಗಿ ಎಲ್ಲೂ ಸಿಗಲ್ಲ, ಡಯಾಗ್ನೋಸ್ ಆದರೆ ವಿತ್ ಪ್ರಿಸ್ಕ್ರಿಪ್ಷನ್ ಮಾತ್ರ ಸಿಗೋದು. ಸೊ ಆಗೇನಾಗುತ್ತೆ, ಕಂಡೀಷನ್ ಬೆಟರ್ ಆಗುತ್ತೆ, ನಿಮಗೆ ಆಲ್ಮೋಸ್ಟ್ ನಾರ್ಮಲ್ ಆಗೋ ಚಾನ್ಸಸ್ ಇರುತ್ತೆ if you go in early stage. ಬೇರೆ ಆಪ್ಷನ್ಗಳು ಇದೆ, ಟ್ರೀಟ್ಮೆಂಟ್ ಆಪ್ಷನು. ಅದರಲ್ಲಿ ಇನ್ನೊಂದು ಅಂತಂದರೆ ಒಂದು ಇಂಪ್ಲ್ಯಾಂಟ್ನ ಬ್ರೈನಲ್ಲಿ ಹಾಕಂಥದ್ದು. ಸೊ ಹೇಗೆ ನಾವು ಹಾರ್ಟ್ಗೆ ಪೇಸ್ ಮೇಕರ್ ಹಾಕ್ತೀವಿ ಫಂಕ್ಷನ್ ಆಗಲಿ ಅಂತ, ಹಾಗೇನೆ ಸ್ಟಿಮ್ಯುಲೆಂಟ್ನ ಬ್ರೈನ್ ಒಳಗಡೆ ವಿತ್ ಸರ್ಜಿಕಲ್ ಪ್ರೊಸೀಜರ್ ಇಂಪ್ಲಾಂಟ್ ಮಾಡ್ತಾರೆ, ಸೊ that ಅದು ನಾರ್ಮಲ್ ಬ್ರೈನ್ ಫಂಕ್ಷನ್ ಥರ ಸ್ಟಿಮ್ಯುಲೇಟ್ ಆಗಲಿ ಅಂತ. ಇದರಿಂದನೂ ಬೆಟರ್ ಆಗುತ್ತೆ ಕಂಡೀಷನು. ಸೊ ಈ ಥರ ಅರ್ಲಿ ಸಿಮ್ಟಮ್ಸ್ ಏನಾದರೂ ನಿಮಗೆ ಕಂಡು ಬಂತು ಅಥವಾ ನಿಮ್ಗೆ ಗೊತ್ತಿರೋರು ಯಾರಾದರೂ ಬಂತು ಅಂತಂದರೆ please seek health care help. ನಾವು ಏನಿಲ್ಲ, ಸಿಂಪಲ್ಲಾಗಿ ಬ್ಲಡ್ ಟೆಸ್ಟ್ಗಳು ಮಾಡ್ತಾರೆ ಆವಾಗಲೇ ನಾನು ಹೇಳ್ದಂಗೆ. ಇಲ್ಲ ಅಂತಂದರೆ C T, M R I ಅಥವಾ ಪೆಟ್ ಸ್ಕ್ಯಾನ್ ಎಲ್ಲ ಇದೆ, ಅದನ್ನು ಮಾಡಿಬಿಟ್ಟು ಡಯಾಗ್ನೋಸ್ ಮಾಡ್ತಾರೆ. ಡಯಾಗ್ನೋಸ್ ಮಾಡಿದ್ಮೇಲೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರೆ, ಸೊ that ನಿಮ್ಮ ಲೈಫ್ ಸ್ಟೈಲ್ ಸ್ವಲ್ಪ ಬೆಟರ್ ಆಗ್ಬೋದು, ಅಂದರೆ ಅಂಡರ್ ಕಂಟ್ರೋಲ್ ಇರುತ್ತೆ, ತುಂಬ ವರ್ಸ್ಟ್ ಆಗಲ್ಲ ಮುಂದಕ್ಕೆ ಟ್ರೀಟ್ಮೆಂಟ್ ತೊಗೊಂಡ್ರೆ. ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. This is very unfortunate actually. ಈ ಥರ ಡಿಸೀಸ್ಗಳು ನಮ್ಮ ಏನೋ ಇದ್ದಾವೆ, ಇದ್ರ ಜೊತೆನೇ ಬದುಕ್ತಾ ಇದ್ದಾರೆ ಎಷ್ಟೊಂದು ಜನ.
ಸ್ಯಾಡ್ ಪಾರ್ಟ್ ಅಂದರೆ ಇದನ್ನು ಕ್ಯೂರ್ ಮಾಡೋಕ್ಕಾಗೋದಿಲ್ಲ ಆ್ಯಂಡ್ ವರ್ಸ್ಟ್ ಅಂತಂದರೆ ಪ್ರಿವೆಂಟು ಮಾಡೋಕ್ಕಾಗಲ್ಲ. ಯಾರಿಗೆ ಬೇಕಾದರೂ ಬರ್ಬೋದು. ಸೊ ಯಾರಿಗೆ ಬಂದಿದೆ, they should take treatment, ಅಂದರೆ ಸ್ವಲ್ಪ ಆದರೂ ಬೆಟರ್ ಆಗಲಿ ಅನ್ನೋಂಗೆ. ನಾನು ಈ ವಿಡಿಯೋ ಮಾಡಿದ ರೀಸನು ಅಷ್ಟೇ, ಯಾಕಂದರೆ ಇದನ್ನೆಲ್ಲ ನಾವು ತುಂಬ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ ಅರ್ಲಿ ಸ್ಟೇಜಸಲ್ಲಿ. ಗೊತ್ತೇ ಇರಲ್ಲ ಆ್ಯಕ್ಚುಲಿ, ಇದನ್ನು ನಾವು ತಲೆಗೆ ಹಾಕೋಬೇಕು ಅನ್ನೋದು ಗೊತ್ತಿರೋದಿಲ್ಲ. ಸೊ ಅದಕ್ಕೋಸ್ಕರ ಈ ವಿಡಿಯೋ. ಇನ್ನೊಂದು ಇದ್ರ ಜೊತೆಗೆ ನೀವು ತಿಳ್ಕೊಬೇಕಾಗಿರೋದು, ಪಾರ್ಕಿನ್ಸನ್ಸ್ ಡಿಸೀಸ್ ಅಂತ ಒಂದಿದೆ ಅಲ್ವಾ, ಈಗ ಮೇಜರ್ ನಾನು ಏನು ಮಾತಾಡ್ತಾ ಇರೋದು, ಅದ್ರ ಥರನೇ ಪಾರ್ಕಿನ್ಸನ್ಸೋನಿಸಮ್ ಅಂತ ಇದೆ. ಅಂದರೆ ಅದ್ರ ಥರನೇ ಸೇಮ್ ಸಿಮ್ಟಮ್ಸ್ ಇರುತ್ತೆ. ನಾನು ಹೇಳ್ದಂಗೆ ಈಗ ಟ್ರೆಮರ್ಸ್ ಇರ್ಬೋದು, ಸ್ವಾಲೋಯಿಂಗ್ ಕಷ್ಟ ಇರ್ಬೋದು, ಲಾಸ್ ಆಫ್ ಸ್ಮೆಲ್ ಇರ್ಬೋದು, ಇದೆಲ್ಲ ಬರೋ ಚಾನ್ಸಸ್ ಇರುತ್ತೆ. ಇಂಡ್ಯೂಸ್ಡ್ ಇರ್ತದೆ. ಇವಾಗ ಕೆಲವು ಕೆಲವರು ಪಾಯ್ಸನ್ ತೊಗೋತಾರೆ, ಅದರಿಂದ ಎಫೆಕ್ಟ್ ಬರುತ್ತೆ ಬರ್ತದೆ. ಯಾಕಂದರೆ ಅದು ಬ್ರೈನ್ಗೆ ಡ್ಯಾಮೇಜ್ ಆದಾಗ ಏನೇ ಪಾಯ್ಸನ್, ಕಾರ್ಬನ್ ಮೊನಾಕ್ಸೈಡ್ ಆಗಲಿ, ಎನಿಥಿಂಗ್, ಅದು ಪೆಸ್ಟಿಸೈಡ್ಸ್, ಆಮೇಲೆ ಈ ವೆಲ್ಡಿಂಗ್ ಮಿಷಿನ್, ವೆಲ್ಡಿಂಗ್ ಎಲ್ಲ ಮಾಡ್ತಾರಲ್ವ, ಅವ್ರಿಗೆಲ್ಲ ತುಂಬಾ ಅದು ಬ್ರೈನ್ ಸೆಲ್ ಡ್ಯಾಮೇಜ್ ಮಾಡೋಕ್ಕೆ ಚಾನ್ಸಸ್ ಇರುತ್ತೆ. ಅವ್ರಿಗೆ ಈ ಸೇಮ್ ಸಿಮ್ಟಮ್ಸ್ಗಳು ಕೂಡ ಬರುತ್ತೆ. ಟ್ರಾಮಾ ಇಂಡ್ಯೂಸ್ಡ್ ಅಂದರೆ ತಲೆಗೆ ಏನಾದರೂ ರಿಕರೆಂಟಾಗಿ ಏಟ್ ಬೀಳ್ತಾ ಇದೆ, ಪೆಟ್ಟಾಗ್ತಾ ಇದೆ, ಅಥವಾ ಆಕ್ಸಿಡೆಂಟ್, ಮೇಜರ್ ಆಕ್ಸಿಡೆಂಟ್ ಏನಾದರೂ ಆಗಿತ್ತು ಅಂತಂದರೆ ಆವಾಗಲೂ ಕೂಡ ಈ ಸಿಮ್ಟಮ್ಸ್ಗಳೆಲ್ಲ ಬರೋ ಚಾನ್ಸಸ್ ಇದೆ. ಈ ಬಾಕ್ಸರ್ಸ್ ಅವರೆಲ್ಲ ಏನಾಗುತ್ತೆ ಅಂತಂದರೆ ಅದು ಬ್ಯಾಕ್ ಟು ಬ್ಯಾಕ್ ಹಿಟ್ ಆಗೋ ಕಾರಣ ಪ್ರಾಬ್ಲಮ್ ಬರೋ ಚಾನ್ಸಸ್ಸು ಇರುತ್ತೆ. ಮೆಡಿಕೇಷನ್ಸ್ಗಳು, ಕೆಲವು ಡ್ರಗ್ಸ್ಗಳು ನಾವು ತೊಗೋತೀವಿ ಟ್ರೀಟ್ಮೆಂಟ್ಗೆ ಅಂತ, ಅದು ತೊಗೊಳ್ಳೋವರೆಗೆ ಈ ಸಿಮ್ಟಮ್ಸ್ ಇರುತ್ತೆ. ಆಮೇಲೆ ಬಿಟ್ಟ ಮೇಲೆ ಅದು ಕ್ಲಿಯರ್ ಆಗಿ ಹೋಗುತ್ತೆ. So these are the few things ಅದ್ರ ಥರನೇ ಇರೋಂಥದ್ದು, ಬಟ್ ಯಾವುದಕ್ಕೂ ಟೆಸ್ಟ್ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಸೊ ಈ ವಿಡಿಯೋಗೆ ಇಷ್ಟೇ. ಏನಾದರೂ ಎಗೇನ್ ಕ್ವಶನ್ಸ್ ಇದ್ದರೆ ಪ್ಲೀಸ್ do ask. Helpful ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ do share. ನಿಮಗೇನಾದರೂ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹೆಲ್ಪ್ ಆಗಲಿ ಯಾರಿಗಾದರೂ. ಸೊ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೆ ಬೈ ಬೈ.